ಮಾತ್ರಿಗ್ಲ ನಮಸ್ಕಾರ. ಕಾಂಡೆದ ಬ್ರೇಕ್ಫಾಸ್ಟ್ಗೆ ಏನನ್ನೆಲ್ಲ ಮಲ್ಪೊಡಂದು ಆಲೋಚನೆ ಮಲ್ದ. ಅಂಚನೆ ಟೊಮೆಟೊ ಬಾತ್ ಮಲ್ಪುಗಂದು ಏನ ಪನ್ನಗ ರಡ್ಡ್ ನೀರುಳ್ಳಿ ಗೆತೊಂದುಂಡು ಒಂಜಿ ಮೂಜಿ ಟೊಮೆಟೊ ಬೊಕ್ಕ ಒಂಚೂರು ಗರಂ ಮಸಾಲದ ಪೂರ ಚಕ್ಕೆ ಲವಂಗ ಬೊಕ್ಕ ಒಂತೆ ಅದ್ರಕ್ ಲಸುನ್ ಪೇಸ್ಟ್. ಒಂಜಿ ರಡ್ಡ್ ಪಾವು ಅರಿ ಗೆತೊಂದುಂಡು ಎಡ್ಡೆ ಅರ್ಧ ಸೇರು ಅರಿ. ಸೋನಾ ಮಸೂರಿ ಗೆತೊಂದುಂಡು ಬಾಜನ ದೀತುಂಡು ತಾರೆದೆಣ್ಣೆ ಪಾಡೊಂದುಂಡು. ಒಂಜಿ ರಡ್ಡ್ ಚಮಚದಾತ್ ಒಂತೆ ನೀರುಳ್ಳಿ ಬ್ರೌನ್ ಮಲ್ಪುಗ. ನೀರುಳ್ಳಿ ಒಂಜಿ ಚಕ್ಕೆ ಲವಂಗ ಪಾಡ್ದ್ ಇಂಚ ಒಂತೆ ಬ್ರೌನ್ ಬ್ರೌನ್ ಆಪಿನ ಮುಟ್ಟ ಒಂತೆ ಕಾಯವೊಡು. ಒಂಜಿ ನೀರುಳ್ಳಿ ಬ್ರೌನ್ ಆವೊಂದು ಬತ್ತುಂಡು ನನ ಇತ್ತೆ ಟೊಮೆಟೊ ಪಾಡ್ದು ಟೊಮೆಟೊ ಎಲ್ಲ ಪಾಂಡ ಅದ್ರಕ್ ಲಸುನ್ ಪೇಸ್ಟ್ ಪಾಂಡ. ಟೊಮೆಟೊ ಒಂತೆ ಬೇಯಿಂಡ ಒಂತೆ ಎಡ್ಡೆ. ನೆಕ್ಕ್ ಒಂಚೂರು ಮಂಜಲ್ದ ಪೊಡಿ ರುಚಿಗೆ ತಕ್ಕನೆ ಉಪ್ಪು ಮತ್ತು ಗರಂ ಮಸಾಲದ ಪುಡಿ ಒಂತೆ ಮುಂಚಿದ ಪೊಡಿ ಪಾಡ್ದು ಮಸ್ತ್ ಖಾರ ಆಂಡ ಜೋಕುಲು ತಿನ್ಪುಜಿ ಅಂಚಾದ್ ಒಂತೆನೆ. ಯಾನ್ ಇತ್ತೆ ರಡ್ಡ್ ಗ್ಲಾಸ್ ಅರಿ ಗೆತ್ತೊಂದೆ ನಾಲ್ಕು ಗ್ಲಾಸ್ ನೀರು ಗೆತ್ತೊಂದಿತ್ತೆ. ಇತ್ತೆ ನೆಕ್ಕ್ ಮಿಕ್ಸ್ ಆತುಂಡು ಐಕ್ ಒಂತೆ ನೀರು ಪಾಡ್ದು. ರಡ್ಡ್ ಗ್ಲಾಸ್ ಅರಿಕ್ ನಾಲ್ ಲೋಟೆ ನೀರು. ಇತ್ತೆ ನನ ನೀರು ಪೂರ ಉಂದಾತ್ ಸರಿ ಆತುಂಡು ಹದ ಆತುಂಡು. ಉಪ್ಪು ಕಡಿಮೆ ಆಂಡಲ ಪಾಡೊಲಿ. ಇತ್ತೆ ಯಾನ್ ಪಾಡ್ದಿನ ಉಪ್ಪು ಹದ ಉಂಡು. ಇತ್ತೆ ನನ ಮುಚ್ಚಿದ್ ರಡ್ಡ್ ಸೀಟಿ ಆಪಿನ ಮುಟ್ಟ ಮುಚ್ಚು ಮುಚ್ಚಿದಿಂಡ ಯಾವು ಬೇಗ ಆಪುಂಡು. ಉಂದು ಆತುಂಡು. ರಡ್ಡ್ ಸೀಟಿ ಆತುಂಡು ಬಿಡು ಬಿಡು ಆತುಂಡು. ಇತ್ತೆ ಚಟ್ನಿ ಉಪ್ಪಡ್ ಏನೆಲ್ಲ ಸೈಡ್ಗ್ ಬೋಡಾಂಡ ಗೆತೊನೊಲಿ. ನಿಕ್ಲೆಗ್ ಇಷ್ಟ ಆಯಿನಂಡ ಇಂಚನೆ ನಿಕುಲು ಮಲ್ಪುಲೆ. ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಲ್ಪುಲೆ. Thank you.